ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬರೋಬ್ಬರಿ ಇಪ್ಪತ್ತ ಏಳು ವರ್ಷದ ಬಳಿಕ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಿದೆ. ಸುದೀರ್ಘ ಅವಧಿಗೆ ಆಡಳಿತ ನಡೆಸಿದಂತಹ ಆಮ್ ಆದ್ಮಿಯಲ್ಲಿ ಸೋತೋಯ್ತು. ಸ್ವತಃ Arvind kejriwal ಸೇರಿದಂತೆ ಘಟಾನುಘಟಿ ನಾಯಕರು ಸೋಲನ್ನ ಒಪ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯಿತು. ಅದಾದ ಬಳಿಕ ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲ ಇದ್ದಿದ್ದು ಅಂದ್ರೆ ದೆಹಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ. ಈ ಪರಿಯಾದಂಥ ಕುತೂಹಲಕ್ಕೆ ಕಾರಣ ಅಂದ್ರೆ ಸುದೀರ್ಘ ಅವಧಿಯ ಬಳಿಕ ಬಿಜೆಪಿಯಲ್ಲಿ ಅಧಿಕಾರಕ್ಕೆ ಬಂದಿತ್ತು. ಜೊತೆಗೆ ಇತ್ತೀಚೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಬಿಜೆಪಿ ಒಂದಷ್ಟು ಅಚ್ಚರಿಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಅದೆಷ್ಟೋ ಮುಖ್ಯಮಂತ್ರಿಗಳ ಹೆಸರನ್ನ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಹೆಸರನ್ನ ನಾವು ಗೂಗಲ್ನಲ್ಲಿ ಹುಡುಕಿದ್ರೂ ಕೂಡ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇರಲಿಲ್ಲ. ಇಂಥ ಒಂದಷ್ಟು ಅಚ್ಚರಿ ನಿರ್ಧಾರವನ್ನು ಕೂಡ ಬಿಜೆಪಿ ತೆಗೆದುಕೊಂಡಂತ ಉದಾಹರಣೆ ಇದೆ. ಹೀಗಾಗಿ ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲ ಇದ್ದೇ ಇತ್ತು. ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾಗುತ್ತೆ, ಯಾವುದಾದ್ರೂ ಪಕ್ಷ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಒಂದಷ್ಟು ನಾಯಕರ ಹೆಸರು ಮುನ್ನೆಲೆಗೆ ಬರುತ್ತೆ, ಇವರು ಮುಖ್ಯಮಂತ್ರಿ ಆಗಬಹುದು ಎನ್ನುವ ರೀತಿಯಲ್ಲಿ. ಆದರೆ ಬಿಜೆಪಿ ದೆಹಲಿಯಲ್ಲಿ ಏನಾಗಿತ್ತು, ಹೇಳ್ಕೊಳ್ಳುವಂತಹ ಮುಖ, ಹೇಳಿಕೊಳ್ಳುವಂತಹ ದೊಡ್ಡ ನಾಯಕರು ಅಂತವ್ರು ಯಾರು ಕೂಡ ಇರಲಿಲ್ಲ. ಚುನಾವಣೆಯನ್ನ ಫೇಸ್ ಮಾಡಿದ್ದೆ Narendra modi ಹೆಸರಲ್ಲಿ, ಮತ್ತೊಂದು ಕಡೆಯಿಂದ ಆಮ್ ಆದ್ಮಿಯ ಮೈನಸ್ ಪಾಯಿಂಟ್ಸ್ಗಳೇನಿತ್ತು ಅದನ್ನೇ ಇಟ್ಕೊಂಡು ಅವರು ಚುನಾವಣೆಯನ್ನ ಫೇಸ್ ಮಾಡಿದ್ರು ಬಿಟ್ರೆ ಇಂತಹ ನಾಯಕ ಅಂತ ಆ ನಾಯಕನ ಮುಖವನ್ನ ಇಟ್ಕೊಂಡು ಚುನಾವಣೆಯನ್ನ ಎದುರಿಸಿರ್ಲಿಲ್ಲ. ಹೀಗಾಗಿ ಸಹಜವಾಗಿ ಕುತೂಹಲ ಇತ್ತು. ಇನ್ನು ಮುಖ್ಯಮಂತ್ರಿ ರೇಸ್ನಲ್ಲಿ ಒಂದಷ್ಟು ಹೆಸರುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅದರಲ್ಲಿ ಪ್ರಮುಖವಾಗಿ ಅರವಿಂದ್ ಕೇಜ್ರಿವಾಲ್ರನ್ನ ಸೋಲಿಸಿದಂತಹ ಮಾಜಿ ಮುಖ್ಯಮಂತ್ರಿಯ ಮಗ ಪರ್ವೇಶ್ ವರ್ಮಾ ಹೆಸರು ಬಹಳ ದೊಡ್ಡ ಮಟ್ಟಿಗೆ ಕೇಳಿ ಬರ್ತಾ ಇತ್ತು. ಅವ್ರ ಜೊತೆಗೆ ಇನ್ನೊಂದಷ್ಟು ಮಂದಿಯೂ ಕೂಡ ರೇಸ್ನಲ್ಲಿ ಇದ್ರು. ಅದಾದ ಬಳಿಕ ಮಹಿಳಾ ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡ್ತಾರಂತೆ ಎನ್ನುವಂತ ಚರ್ಚೆ ಶುರುವಾಯಿತು. ಆಗಲೂ ಕೂಡ ಒಂದಷ್ಟು ಹೆಸರು ಕೇಳಿ ಬಂತು. ಅದರ ನಡುವೆ ಒಂದು ಹೆಸರು ಇದ್ದಕ್ಕಿದ್ದ ಹಾಗೆ ಅಚ್ಚರಿ ಎನ್ನುವಂತೆ ರೇಸ್ನಲ್ಲಿ ಗುರುತಿಸಿಕೊಳ್ತು. ಅವರೇ Rekha Gupta. ಇದೀಗ ಅದೇ Rekha Gupta ದೆಹಲಿಯ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗಿದ್ದಾರೆ. ದೆಹಲಿಗೆ ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ. ಈ ಹಿಂದೆ ಬಿಜೆಪಿಯಿಂದಲೇ ಸುಷ್ಮಾ ಸ್ವರಾಜ್ ಆಗಿದ್ರು. ಅದಾದ ಬಳಿಕ ಕಾಂಗ್ರೆಸ್ನಿಂದ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂತ ಶೀಲಾ ದೀಕ್ಷಿತ್ ಸುದೀರ್ಘ ಅವಧಿಯವರೆಗೆ ಮುಖ್ಯಮಂತ್ರಿ ಆಗಿದ್ರು. ಇನ್ನು ಆಮ್ ಆದ್ಮಿಯಲ್ಲಿ ಕೊನೆಯ ಕೆಲವು ತಿಂಗಳುಗಳ ಕಾಲ ಅತಿಶಿ ಮುಖ್ಯಮಂತ್ರಿ ಆಗಿದ್ರು. ಇದೀಗ ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿಯಾಗಿ Rekha Gupta ಆಯ್ಕೆಯಾಗಿದ್ದಾರೆ. ನಾಳೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಇನ್ನು ಪರ್ವೇಶ್ ವರ್ಮಾ ಮುಖ್ಯಮಂತ್ರಿ ರೇಸ್ನಲ್ಲಿದ್ದಂಥ ಪ್ರಮುಖ ಹೆಸರು, ಅರವಿಂದ್ ಕೇಜ್ರಿವಾಲ್ನ ಸೋಲಿಸಿದ್ರಲ್ಲ, ಅವರು ಇದೀಗ ಡಿ ಸಿ ಎಂ ಆಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಾಳೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಹಾಗಾದ್ರೆ ಯಾರಿದು Rekha Gupta? ಇವರ ಹಿನ್ನೆಲೆ ಏನು? Rekha Gupta ಆಯ್ಕೆ ಕಾರಣ ಏನು? ಅದರಲ್ಲೂ ಕೂಡ ಮಹಿಳಾ ಮುಖ್ಯಮಂತ್ರಿ ಆಯ್ಕೆ ಕಾರಣ ಏನು? ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಇನ್ನು Rekha Gupta ವಿಚಾರಕ್ಕೆ ಬರೋದಾದ್ರೆ ರೇಖಾ ಗುಪ್ತಾಗೆ ಅಂತಹ ರಾಜಕೀಯ ಹಿನ್ನೆಲೆ ಇಲ್ಲ. ಆ, ಕುಟುಂಬದವರು ಯಾರು ಕೂಡ ರಾಜಕಾರಣದಲ್ಲಿ ಗುರುತಿಸ್ಕೊಂಡಂಥವರಲ್ಲ. Rekha Gupta ಸುದೀರ್ಘ ಅವಧಿಯವರೆಗೆ ಶಾಸಕಿ ಆದಂಥವರು ಕೂಡ ಅಲ್ಲ. ಬಹಳ ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ ಪ್ರಪ್ರಥಮ ಬಾರಿಗೆ ಶಾಸಕಿ ಆಗಿದ್ದಂಥವರು, ಮೊನ್ನೆ ಮೊನ್ನೆವರೆಗೆ ಅವರು ಕೌನ್ಸಿಲರ್ ಆಗಿ ಗುರುತಿಸ್ಕೊಂಡಿದ್ದಂಥವರು ಇದೀಗ ಮುಖ್ಯಮಂತ್ರಿಯ ಪಟ್ಟವನ್ನ ಅಲಂಕರಿಸಿದ್ದಾರೆ. ಅವರ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋಣ. Rekha Gupta ಮೂಲತಃ ಹರಿಯಾಣದ ಜುಲಾನಾ ಭಾಗದವರು. ಅವರ ತಂದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮ್ಯಾನೇಜರ್ ಆಗಿದ್ರು. ಅವ್ರ ತಂದೆಗೆ ದೆಹಲಿಗೆ ವರ್ಗಾವಣೆ ಆದ ಬಳಿಕ ಇಡೀ ಕುಟುಂಬ ದೆಹಲಿಗೆ ಬರುತ್ತೆ. Rekha Gupta ಒಳ್ಳೆ ಎಜುಕೇಶನ್ ಅನ್ನ ತುಂಬಾ ಆಸಕ್ತಿಯಿಂದ ಮುಂದುವರಿಸಿಕೊಂಡು ಹೋದಂಥವರು. ಹೀಗಾಗಿ ಬಿ ಕಾಮ್ ಆಯಿತು. ಅದಾದ ಬಳಿಕ ಎಲ್ ಎಲ್ ಬಿಯನ್ನು ಕೂಡ ಮುಗಿಸಿದ್ದಾರೆ. ಸ್ಟೂಡೆಂಟ್ ಆಗಿದ್ದಂಥ ಸಂದರ್ಭದಲ್ಲೇ ಎ ಬಿ ವಿ ಪಿ ಜೊತೆಗೆ ಗುರುತಿಸ್ಕೊಳ್ತಾರೆ. ಆಗ ಕಾಲೇಜಿನ ಒಂದಷ್ಟು ಚುನಾವಣೆಯಲ್ಲಿ, ಪ್ರಮುಖವಾಗಿ ಯೂನಿವರ್ಸಿಟಿ ಸ್ಟೂಡೆಂಟ್ ಯೂನಿಯನ್ನಲ್ಲಿ ಚುನಾವಣೆಯನ್ನು ಎದುರಿಸಿ ಆಗ ಆಯ್ಕೆಯಾಗಿರ್ತಾರೆ. ಆಗ ಅವರಿಗೆ ರಾಜಕೀಯ ಆಸಕ್ತಿ ಬರೋದಕ್ಕೆ ಶುರುವಾಗುತ್ತೆ. ಆ ಕಾರಣಕ್ಕಾಗಿ ಆರ್ ಎಸ್ ಎಸ್ನಲ್ಲಿ Rekha Gupta ಗುರುತಿಸ್ಕೊಳ್ತಾರೆ. ಅದರ ಪ್ರತಿಫಲ ಎನ್ನುವಂತೆ ಚುನಾವಣಾ ರಾಜಕಾರಣದಲ್ಲಿಯೂ ಕೂಡ Rekha Gupta ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಕೌನ್ಸಿಲರ್ ಆಗಿ ಆಯ್ಕೆ ಆಗ್ತಾರೆ. ಒಟ್ಟಾರೆಯಾಗಿ ಮೂರು ಬಾರಿ ಕೌನ್ಸಿಲರ್ ಆಗಿ ಆಗಿದ್ದಾರೆ. ಅದಾದ ಬಳಿಕ ಮೇಯರ್ ಆಗಿಯೂ ಕೂಡ ಆಯ್ಕೆ ಆಗಿದ್ರು. ಅದಾದ ನಂತರ ಪಕ್ಷದಲ್ಲೂ ಕೂಡ ಅವರು ಬೇರೆ ಬೇರೆ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಮಹಿಳಾ ಮೋರ್ಚಾದಲ್ಲಿ ಜನರಲ್ ಸೆಕ್ರೆಟರಿ ಆಗಿ, ಹಾಗೆ ಮಹಿಳಾ ಮೋರ್ಚಾದಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಈ ರೀತಿಯಾಗಿಯೂ ಕೂಡ ಗುರುತಿಸ್ಕೊಂಡಿದ್ರು. Rekha Gupta ಹೆಚ್ಚು ಮುನ್ನೆಲೆಗೆ ಬಂದಿದ್ದು ಹೇಗಪ್ಪ ಅಂದ್ರೆ ಒಂದಷ್ಟು ಯೋಜನೆಗಳ ಮೂಲಕ ಅಥವಾ ಸಮಾಜ ಸೇವೆಯ ಮೂಲಕ. ಪ್ರಮುಖವಾಗಿ ಸುಮೇಧಾ ಯೋಜನಾ ಅಂತ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ರು. ಹೆಣ್ಣು ಮಕ್ಕಳ ಎಜುಕೇಶನ್ಗೆ ಸಂಬಂಧಪಟ್ಟಂತ ಯೋಜನೆ. ಅಂತಹ ಒಂದಷ್ಟು ಯೋಜನೆಗಳು Rekha Gupta ಹೆಸರನ್ನ ಮುನ್ನೆಲೆಗೆ ತಂದು ಬಿಡುತ್ತೆ. ಇನ್ನು Rekha Gupta ಗಂಡ ಸ್ಪೇರ್ ಪಾರ್ಟ್ಸ್ ಬಿಸ್ನೆಸ್ ಮಾಡುವಂತ ಬಿಸ್ನೆಸ್ ಮ್ಯಾನ್, ಅವರು ಕೂಡ ರಾಜಕೀಯದಲ್ಲಿ ಗುರುತಿಸ್ಕೊಂಡಿಲ್ಲ. ಇದ್ರ ನಡುವೆ Rekha Gupta ಇಂತಹ ಕೌನ್ಸಿಲರ್ ಆಗಿ, ಮೇಯರ್ ಆಗಿ, ಸಮಾಜ ಸೇವೆ ಈ ರೀತಿಯಾಗಿ ತಮ್ಮಂತ ಗುರುತಿಸ್ಕೊಂಡಿದ್ರು. ಅದಾದ ಬಳಿಕ ಅವರು ವಿಧಾನಸಭಾ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಆದರೆ ಕಳೆದ ಎರಡು ಬಾರಿಯ ಚುನಾವಣೆಯಲ್ಲೂ ಕೂಡ ಸೋಲನ್ನ ಕಂಡಿದ್ರು. ಈ ಬಾರಿ ಶಾಲಿಮಾರ್ ಬಾಗ್ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಬಹಳ ಪ್ರತಿಷ್ಠಿತೆಯ ಪ್ರತಿಷ್ಠಿತ ಕ್ಷೇತ್ರ ಅಂತ ಅನ್ಸ್ಕೊಂಡಿತ್ತು, ಜಿದ್ದಾಜಿದ್ದಿನ ಕ್ಷೇತ್ರವೂ ಕೂಡ ಅನ್ಸ್ಕೊಂಡಿತ್ತು. ಅಲ್ಲಿ ಆಮ್ ಆದ್ಮಿಯ ಪ್ರಮುಖ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ವಂದನಾ ಕುಮಾರಿ ವಿರುದ್ಧ ಗೆಲುವನ್ನು ಸಾಧಿಸ್ತಾರೆ. ಹೆಚ್ಚು ಕಡಿಮೆ ಒಂದು ಮೂವತ್ತು ಸಾವಿರ ಮತಗಳ ಅಂತರದಿಂದ. ದೆಹಲಿಯಲ್ಲಿ ಮೂವತ್ತು ಸಾವಿರ ಮತಗಳ ಅಂತರ ಅಂದ್ರೆ ಅದು ಬಹಳ ದೊಡ್ಡ ಗೆಲುವು ಅಂತ ಕರೆಸ್ಕೊಳ್ಳುತ್ತೆ. ಈ ರೀತಿಯಾದಂಥ ಗೆಲುವನ್ನ Rekha Gupta ಸಾಧಿಸಿದ್ರು. ಅಂತಿಮವಾಗಿ ಮೊದಲ ಬಾರಿಗೆ ಶಾಸಕಿ ಆಗಿದ್ದಂಥ Rekha Gupta ಒಂದಷ್ಟು ಜನರಿಗೆ ಅಚ್ಚರಿ ಅನಿಸ್ತಿದೆ, ಇನ್ನೊಂದಷ್ಟು ಜನರಿಗೆ ನಿರೀಕ್ಷಿತ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಇದೀಗ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಹಾಗಾದ್ರೆ Rekha Gupta ಆಯ್ಕೆ ಯಾಕೆ ಎನ್ನುವ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ, ಒಂದು ಮಹಿಳಾ ಮುಖ್ಯಮಂತ್ರಿಯನ್ನ ನೇಮಕ ಮಾಡಬೇಕು ಎನ್ನುವಂಥ ನಿರ್ಧಾರಕ್ಕೆ ಬಿಜೆಪಿ ಬರುತ್ತೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ದೆಹಲಿಯಲ್ಲಿ ಈ ಬಾರಿ ಮಹಿಳಾ ಮತದಾರರ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ರು. ಪುರುಷರಿಗಿಂತ ಪರ್ಸೆಂಟೇಜ್ ಇದರಲ್ಲಿ ಸ್ವಲ್ಪ ಜಾಸ್ತಿ ಮಹಿಳಾ ಮತದಾರರೇ ಓಟನ್ನ ಹಾಕಿದ್ರು. ಈ ಕಾರಣಕ್ಕಾಗಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಮಹಿಳಾ ಮತದಾರರನ್ನೇ ಟಾರ್ಗೆಟ್ ಮಾಡ್ಕೊಳ್ಳಲಾಗಿತ್ತು. ಆಮ್ ಆದ್ಮಿ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ರೆ ಬಿಜೆಪಿ ನಾವು ಇಂತಿಷ್ಟು ಹಣವನ್ನ ತಿಂಗಳಿಗೆ ಹಾಕ್ತೀವಿ ಅಂತ, ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಇದೆಯಲ್ಲ, ಅದೇ ರೀತಿಯಾಗಿ ಅಲ್ಲೂ ಕೂಡ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ರು. ಈ ಬಿಜೆಪಿ ಅವ್ರದ್ದು ಒಂದೊಂದು ಅರ್ಥನೇ ಆಗಲ್ಲ. ಇಲ್ಲಿ ಗ್ಯಾರಂಟಿಯನ್ನ ವಿರೋಧಿಸ್ಬಿಟ್ಟು ಅಲ್ಲಿ ನಾವು ಮಹಿಳೆಯರಿಗೆ ತಿಂಗಳಿಗೆ ಇಂತಿಷ್ಟು ದುಡ್ಡು ಹಾಕ್ತೀವಿ ಅಂತ ಘೋಷಣೆ ಮಾಡಿದ್ರು. ಹೇಳೋದೊಂದು ಮಾಡೋದೊಂದು ಎನ್ನುವ ರೀತಿಯಲ್ಲಿ ಒಟ್ಟಾರೆ ಅಂಥದ್ದೊಂದು ಯೋಜನೆಯನ್ನು ಕೂಡ ಘೋಷಣೆ ಮಾಡಿದ್ರು. ಈ ರೀತಿಯಾಗಿ ಮಹಿಳಾ ಮತದಾರರನ್ನ ಸೆಳೆಯುವಂತ ಪ್ರಯತ್ನವನ್ನ ಬಿಜೆಪಿ ಮಾಡಿತ್ತು.
ಮಹಿಳಾ ಮತದಾರರು ಮುಂದೆಯೂ ಕೂಡ ಬೇಕಾಗ್ತಾರೆ, ಮುಂದೆಯೂ ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ ಅನ್ನೋದು ಬಿಜೆಪಿಯ ಪ್ರಮುಖ ಉದ್ದೇಶ ಆಗಿತ್ತು. ಜೊತೆಗೆ ಬಿಜೆಪಿ ಸಾಕಷ್ಟು ರಾಜ್ಯಗಳಲ್ಲಿ ಅಧಿಕಾರದಲ್ಲಿ ಇದೆ, ಆದರೆ ಎಲ್ಲೂ ಕೂಡ ಬಿಜೆಪಿ ಮಹಿಳಾ ಮುಖ್ಯಮಂತ್ರಿಗಳನ್ನ ನೇಮಕ ಮಾಡಿಲ್ಲ. ಹೀಗಾಗಿ ಮಹಿಳಾ ಮುಖ್ಯಮಂತ್ರಿಯ ಕಡೆಗೆ ಬಿಜೆಪಿ ಒಲವನ್ನ ತೋರಿತ್ತು. ಆಗ ಮಹಿಳಾ ಮುಖ್ಯಮಂತ್ರಿ ಯಾರು ಅಂತ ಬಂದಾಗ ಅದರಲ್ಲೂ ಒಂದ್ ಎರಡು ಮೂರು ಹೆಸರು ಕೇಳಿ ಬಂದಿತ್ತು. ಆದ್ರೆ Rekha Gupta ಆಯ್ಕೆ ಅಂತಿಮ ಆಗತ್ತೆ. ಅದಕ್ಕೆ ಕಾರಣ R S S. R S S ಹಿನ್ನೆಲೆಯನ್ನ Rekha Gupta ಹೊಂದಿರುವ ಕಾರಣಕ್ಕಾಗಿ, ಈಗಲೂ ಕೂಡ ಆರ್ ಎಸ್ ಎಸ್ ನಲ್ಲಿ ತುಂಬಾ ಆಕ್ಟಿವ್ ಆಗಿರುವಂತಹ ಕಾರಣಕ್ಕಾಗಿ ಆರ್ ಎಸ್ ಎಸ್ ನಾಯಕರೇ Rekha Gupta ಹೆಸರನ್ನ ಸೂಚಿಸ್ತಾರೆ. ಅದಕ್ಕೆ ಬಿಜೆಪಿಯ ಯಾವುದೇ ನಾಯಕರು ಕೂಡ ಕಮಕ್ ಕಿಮಿಕ್ ಅನ್ನೋದಿಲ್ಲ, ಅಥವಾ ಬೇಡ ಹಾಗೆ ಹೀಗೆ ಎನ್ನುವಂಥ ಮಾತನ್ನು ಕೂಡ ಹೇಳೋದಿಲ್ಲ. Rekha Gupta ಆಯ್ಕೆಗೆ ಓಕೆ ಎನ್ನುವಂಥ ಮಾತನ್ನ ಹೇಳ್ತಾರೆ. ಅದಕ್ಕೂ ಮಿಗಿಲಾಗಿ Rekha Gupta ಯಾವುದೇ ಕಾಂಟ್ರವರ್ಸಿಯನ್ನ ಮಾಡ್ಕೊಂಡಂಥವರಲ್ಲ, ಜನರ ನಡುವೆ ಒಳ್ಳೆ ಹೆಸರನ್ನ ಗಳಿಸಿದಂಥವರು. ಅದಕ್ಕೂ ಮಿಗಿಲಾಗಿ Rekha Gupta ಇನ್ನೊಂದಷ್ಟು ಪ್ಲಸ್ ಆದಂಥ ವಿಚಾರ ಅಂದ್ರೆ, ಅವರು ಪ್ರಮುಖವಾದಂಥ ಒಂದು ಸಮುದಾಯಕ್ಕೆ ಸೇರಿದಂಥವರು. ಅಂದ್ರೆ ದೆಹಲಿಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡುವಂತ ಬನಿಯಾ ಸಮುದಾಯ, Arvind kejriwal ಕೂಡ ಅದೇ ಸಮುದಾಯಕ್ಕೆ ಸೇರಿದಂಥವರು. ಹೀಗಾಗಿ ಆ ಸಮುದಾಯ ಎನ್ನುವಂಥದ್ದು ಕೂಡ Rekha Guptaಗೆ ಪ್ಲಸ್ ಆಯಿತು. ಇದು ಒಂದಷ್ಟು Rekha Gupta ಯಾಕೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದ್ರು ಎನ್ನುವಂಥ ವಿಚಾರ. ಒಟ್ಟಾರೆಯಾಗಿ ನೋಡೋಣ Rekha Gupta ಯಾವ ರೀತಿಯಾಗಿ ಅಧಿಕಾರವನ್ನು ನಡೆಸ್ತಾರೆ ಅಂತ ಹೇಳಿ. ಈ ಹಿಂದೆ ಮಹಿಳಾ ಮುಖ್ಯಮಂತ್ರಿಗಳಾದಂಥವ್ರು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ಸುಷ್ಮಾ ಸ್ವರಾಜ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅವ್ರು ಬಹಳ ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರಲಿಲ್ಲ, ಆದರೆ ಶಾರ್ಟ್ ಪೀರಿಯಡ್ ಅಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ರು. ಶೀಲಾ ದೀಕ್ಷಿತ್ ಕೂಡ ಅಷ್ಟೇ, ಕೊನೆ ಕೊನೆಗೆ ಒಂದಷ್ಟು ಮೈನಸ್ ಪಾಯಿಂಟ್ಸ್ಗಳು ಬಿಟ್ಟರೆ ಆರಂಭಿಕ ದಿನಗಳಲ್ಲಿ ಶೀಲಾ ದೀಕ್ಷಿತ್ ಕೂಡ ದೆಹಲಿಯ ಮತದಾರರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು. ಇದೀಗ Rekha Gupta ಸರದಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.